Kannada Kannada. यही कारण है पहलगाम में जो हुआ है ना, यही कारण है।
ಈ sonu nigam ಅಂತವರ ಉತ್ತರ ಭಾರತದಿಂದ ಬಂದಂತಹ ಈ ಪ್ರಭೃತಿಗಳ ವಿಷಯಗಳನ್ನು ನಾವು ಈಗ ಮಾತನಾಡ್ತಾ ಇಲ್ಲ. ಬಹಳ ದಶಕಗಳಿಂದ ಈ ಉತ್ತರ ಭಾರತದವರ ಹೇರಿಕೆಯನ್ನು ನಾವು ನೋಡ್ತಲೇ ಇದ್ದೀವಿ. ನಾವು ಸರಿಯಾದ ಏಟನ್ನು ಕೊಡಬೇಕಾಗುತ್ತೆ. ಇಂತಹ ವ್ಯಕ್ತಿಗಳನ್ನು ಕರೆದು ಆಡಿಸೋದಕ್ಕಿಂತ ಮುಂಚೆ ಅವರು ತಮ್ಮ ಸೂಕ್ಷ್ಮತೆಯನ್ನು ಕಾಪಾಡ್ಕೋಬೇಕಾಗತ್ತೆ.
Kannada Kannada. यही कारण है पहलगाम में जो हुआ है ना, यही कारण है। But the best songs that I've sung in my life are Kannada songs.
Sonu Nigam ಕನ್ನಡದ ಹಾಡು ಕೇಳುವ ಎಲ್ಲರಿಗೂ ಕೂಡ ಚಿರಪರಿಚಿತವಾದ ಹೆಸರು. ಮೊನ್ಮೊನ್ನೆ ಎಡವಟ್ಟಾಗಿ ಮಾತಾಡಿ ಇದೇ ಕನ್ನಡಿಗರ ಕೈಲಿ ತಗಲಾಕೊಂಡಿದ್ದಾನೆ. ಕನ್ನಡ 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 ಹಾಡು ಹೇಳಿ ಅಂದ ತಕ್ಷಣನೇ ಯಾಕೆ ನೀವು ಪೆಹಲ್ಗಾಮ್ ಅವ್ರ ಥರ ವರ್ತಿಸ್ತಾ ಇದ್ದೀರಾ ಅಂತ ಕನಿಷ್ಠವಾಗಿ ಮಾತಾಡಿದ್ದಾನೆ. ಈ sonu nigam ಅಂತವರ ಉತ್ತರ ಭಾರತದಿಂದ ಬಂದಂತಹ ಈ ಪ್ರಭೃತಿಗಳ ವಿಷಯಗಳನ್ನು ನಾವು ಈಗ ಮಾತನಾಡ್ತಾ ಇಲ್ಲ. ಬಹಳ ವರ್ಷಗಳಿಂದ, ಬಹಳ ದಶಕಗಳಿಂದ ಈ ಉತ್ತರ ಭಾರತದವರ ಹೇರಿಕೆಯನ್ನು ನಾವು ನೋಡ್ತಲೇ ಇದ್ದೀವಿ. ಇದಕ್ಕೆ ಒಂದು ತಾಜಾ ಉದಾಹರಣೆ ಅಂತಂದರೆ ಈ sonu nigam. ಈ sonu nigam ಕೆಲಸ ಇಲ್ಲದೆ ಕೂತಿದ್ದಾಗ, ಖಾಲಿ ಇದ್ದಾಗ ಕೈ ಬೀಸಿ ಕರೆದು ಕೈ ತುಂಬ ಕೆಲಸ ಕೊಟ್ಟಿದ್ದು ಕನ್ನಡ ಇಂಡಸ್ಟ್ರಿ. ಇದೇ ಕನ್ನಡದ ಹಾಡುಗಳು. ಇವತ್ತೇನು ಕನ್ನಡ ಹಾಡು ಹಾಡಿ ಅಂದ ತಕ್ಷಣವೇ ತಿರುಗಿ ಬಿದ್ದು ಎಲ್ಲೆಲ್ಲಿಗೋ ಹೋಲಿಕೆ ಮಾಡಿ ಹೇಳದ್ನಲ್ಲ, ಆ ಪುಣ್ಯಾತ್ಮ ಯಾಕೆ ಆ ರೀತಿ ಹೋಲಿಕೆ ಮಾಡೋದ್ನೋ ಅವನೇ ಇನ್ನೊಂದ್ಸರಿ ಬಂದು ವಿವರವಾಗಿ ಹೇಳ್ಬೇಕಾಗತ್ತೆ. ಎಲ್ಲಿಯ ಕನ್ನಡ, ಎಲ್ಲಿಯ ಪೆಹಲ್ಗಾಂವ್, ಇದೇನು ಕತೆ? ಸ್ನೇಹಿತರೆ, sonu nigam ಯಾಕೆ ಹಿಂಗೆ ಮಾತಾಡ್ದ, ಅವನಿನ್ನೂ ಏನು ಎಡವಟ್ಟು ಮಾಡ್ಕೊಂಡಿದ್ರೆ ಅನ್ನೋದ್ರ ಬಗ್ಗೆ ನಾವು ಮುಂದೆ ಮಾತಾಡೋಣಂತೆ. ಅದಕ್ಕಿಂತ ಮುಂಚೆ ಒಂದಷ್ಟು ಗಂಭೀರವಾದ ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡಬೇಕಾಗಿದೆ. sonu ನಿಗಮ್ನಂತಹ ಉತ್ತರ ಭಾರತದ ಹಲವಾರು ಜನಗಳು ಕನ್ನಡಕ್ಕೆ ಬಂದು, ಕರ್ನಾಟಕಕ್ಕೆ ಬಂದು ಇಲ್ಲಿಯ ಬಗ್ಗೆ ಕನಿಷ್ಠವಾಗಿ ಮಾತಾಡೋದಕ್ಕೆ ಅವರಿಗೆ ಎಲ್ಲಿಂದ ಧೈರ್ಯ ಬರುತ್ತೆ? ಬೆಂಗಳೂರು ಈಗ ಕೇವಲ ಕರ್ನಾಟಕದ ರಾಜಧಾನಿಯಾಗಿ ಮಾತ್ರ ಉಳ್ಕೊಂಡಿಲ್ಲ, ಅದು ಇಡೀ ಭಾರತದ, ಭಾರತ ಅಷ್ಟೇ ಯಾಕೆ, ಇಡೀ ವಿಶ್ವದಲ್ಲೇ ಬೆಂಗಳೂರು ಅಂತಂದರೆ ಅದರದೇ ಆದ ಒಂದು ದೊಡ್ಡ ಸ್ಥಾನ ಇದೆ. ಬಹಳ ವಿಶಾಲವಾದ ಕ್ಯಾನ್ವಾಸ್ ಇರತಕ್ಕಂಥ ಒಂದು ಸ್ಪೇಸ್ ಅಂತಂದರೆ ಬೆಂಗಳೂರು. ಆ ಬೆಂಗಳೂರಿನ ಜನಸಂಖ್ಯೆ ಎಷ್ಟಿದೆ ಇವತ್ತು ಸ್ನೇಹಿತರೆ? ಹತ್ತತ್ರ ಒಂದೂವರೆ ಕೋಟಿ. ಇಡೀ ನಮ್ಮ ರಾಜ್ಯದ ಜನಸಂಖ್ಯೆಗೆ ಹೋಲಿಸ್ಕೊಂಡ್ರೆ ಬೆಂಗಳೂರು ಒಂದೇ ಎಷ್ಟು ಜನರನ್ನ ತನ್ನ ಒಡಲಿಗೆ ಹಾಕೊಂಡಿದೆ ಅಂತ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಅಲ್ಲಿರ್ತಕ್ಕಂಥ ಇನ್ನೊಂದು ಎರಡನೇ ಪಾಯಿಂಟ್ ಏನು, ಆ ಕನ್ನಡದ ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಕನ್ನಡ ಭಾಷೆ ಮಾತನಾಡದೇ ಇರುವ ಬೇರೆ ಅನ್ಯ ಭಾಷಿಕರ ಸಂಖ್ಯೆ ಎಷ್ಟಿದೆ ಅಂತಂದ್ರೆ ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ಒಂದು ಅಂದಾಜಿನ ಪ್ರಕಾರ, ನಿಖರವಾದ ಅಂದಾಜಿನ ಪ್ರಕಾರ ಅರವತ್ತು ಲಕ್ಷ, ಇನ್ನೊಂದು ನಲವತ್ತು ಲಕ್ಷ ಸೇರಿಸ್ಬಿಟ್ರೆ ಒಂದು ಕೋಟಿ ಜನಸಂಖ್ಯೆ ಬೆಂಗಳೂರಿನಲ್ಲಿ ಹೊರಭಾಷಿಗರು ಇರ್ತಾರೆ. ಈ ಅರವತ್ತು ಲಕ್ಷ ಜನಸಂಖ್ಯೆಯನ್ನ ತನ್ನ ಒಡಲಲ್ಲಿ ಇಟ್ಕೊಂಡಿರ್ತಕ್ಕಂಥ ಬೆಂಗಳೂರು ಒಂದು ಭಾಷೆಯ ಸ್ಥಾನದಲ್ಲಿ ಯಾವ ರೀತಿ ವರ್ತಿಸಬೇಕು ಅನ್ನೋದ್ರ ಬಗ್ಗೆ ಯಾವ ರೀತಿಯ ನಿಲುವುಗಳು ಕೂಡ ನಮ್ಮ ಸರ್ಕಾರಕ್ಕಾಗ್ಲಿ ಅಥವಾ ನಮ್ಮ ಬೆಂಗಳೂರಿನ ಒಂದು ಮಹಾನಗರ ಪಾಲಿಕೆ ಅಂತ ಏನಿದೆ ಬಿ ಬಿ ಎಂ ಪಿ, ಅದಕ್ಕಾಗಲಿ ಯಾವುದಕ್ಕೂ ಕೂಡ ಅದರ ಬಗ್ಗೆ ಜ್ಞಾನ ಇದ್ದಂತಿಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ? ಅರವತ್ತು ಲಕ್ಷ ಜನ ಬೆಂಗಳೂರಿಗೆ ಬರ್ತಾರೆ. ಬರೀ ಬೆಂಗಳೂರು ಯಾಕೆ, ನಮ್ಮ ಹಾಸನಕ್ಕೆ ಬಂದು ನೋಡಿ ಎಷ್ಟು ಜನ ಹೊರಭಾಷಿಗರಿದ್ದಾರೆ ಅಲ್ಲಿ ಅಂತ. ಯಾಕೆ ಅವರೆಲ್ಲ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ? ಇಷ್ಟೊಂದು ಉದ್ಯೋಗ ಸೃಷ್ಟಿಯನ್ನು ಮಾಡಿ ಹೊರಭಾಷಿಗರನ್ನ ಪೋಷಿಸ್ತಕ್ಕಂಥ ದರ್ದು ಕರ್ನಾಟಕಕ್ಕೇನಿದೆ? ಅಥವಾ ಅಷ್ಟೊಂದು ಉದ್ಯೋಗ ಸೃಷ್ಟಿ ಕರ್ನಾಟಕದಲ್ಲಿ ಆಗ್ತಾ ಇದೆಯಾ? ಇದೆಲ್ಲ ಯೋಚನೆ ಮಾಡಿ ನೋಡಿದ್ರೆ ಖಂಡಿತವಾಗಿಯೂ ಉತ್ತರ ಇಲ್ಲ ಅಂತಲೇ ಬರುತ್ತೆ. ಸ್ನೇಹಿತರೆ, ನಮ್ಮಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಮತ್ತು ಇಲ್ಲಿರ್ತಕ್ಕಂಥ ನಿರುದ್ಯೋಗವನ್ನು ಲೆಕ್ಕ ಹಾಕಿದ್ರೆ ನಾವು ಇನ್ನೂ ಕೂಡ ನಿರುದ್ಯೋಗಿಗಳಾಗೇ ಇದ್ದೀವಿ. ಆದರೆ ಉದ್ಯೋಗ ಮಾಡ್ಕೊಂಡು ಹೋಗ್ತಾ ಇದ್ದವ್ರು ಮಾತ್ರ ತಮ್ಮ ಒಡಲನ್ನು ತುಂಬಿಸ್ಕೊಂಡು, ತಮ್ಮ ತೊತ್ತಿನ ಚೀಲವನ್ನು ತುಂಬಿಸ್ಕೊಂಡು, ತಮ್ಮ ಅವಶ್ಯಕತೆಗಳನ್ನು ಪೂರೈಸ್ಕೊಂಡು ಹೋಗ್ತಾ ಇರೋರು ಮಾತ್ರ ಹೊರಭಾಷಿಗರು. ಇದಕ್ಕೆ ಕಾರಣ ಏನು ಅಂತೆಲ್ಲ ಹುಡುಕ್ತಾ ಹೋದರೆ ನಮಗೆ ಸಿಗುತ್ತಕ್ಕಂಥ ಅಂಶಗಳಿದಾವಲ್ಲ, ಅದರ ಬಗ್ಗೆ ನಾವು ಗಂಭೀರವಾಗಿ ಈ ಸಮಯದಲ್ಲಾದರೂ ಯೋಚನೆ ಮಾಡಲೇಬೇಕು. ಶಿಕ್ಷಣ ಇದೆಯಲ್ಲ, ಈ ಶಿಕ್ಷಣದ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಜನ ಮಾತಾಡಿದ್ದಾರೆ. ಈ ಶಿಕ್ಷಣದ ಉದ್ದೇಶ ನಮಗೆ ಉದ್ಯೋಗವಷ್ಟೇ. ನೀವು ಈ ಮಾತನ್ನ ಬಹಳಷ್ಟು ಸರಿ ಕೇಳಿರ್ತೀವಿ, ಮತ್ತೊಂದು ಸರಿ ಪುನರುಚ್ಚರಿಸ್ತೀವಿ. ಕನ್ನಡ ಎಲ್ಲಿಯವರೆಗೆ ಅನ್ನದ ಭಾಷೆ ಆಗೋದಿಲ್ವೋ ಅಲ್ಲಿಯ ತನಕ ಕನ್ನಡಕ್ಕೆ ಎಡವಟ್ಟು ತಪ್ಪಿದ್ದಲ್ಲ. ಯಾವಾಗ ಸ್ವಾಮಿ ಹಂಗಾದ್ರೆ ಕನ್ನಡ ಅನ್ನದ ಭಾಷೆ ಆಗೋದು? ಕನ್ನಡ ಅನ್ನದ ಭಾಷೆ ಆಗೋದು ಹೋಗ್ಲಿ, ಕನ್ನಡ ಒಂದು ಭಾಷೆಯಾಗಿ ಉಳ್ಕೊಳ್ಳೋಕೆ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ನಾವು ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಈಗ ನಮ್ಮ ಹಾಸನದಲ್ಲೇ ತುಂಬ ದೂರ ಹೋಗೋದು ಬೇಡ, ಬೆಂಗಳೂರಿನಿಂದ ನಿಮಗೆ ಕೋಟ್ಯಾಂತರ ಉದಾಹರಣೆಗಳು ಸಿಗ್ತವೆ. ಹಾಸನದಲ್ಲೇ ನಮ್ಮ ವಲಯಕ್ಕೆ ಬಂದಂಥ ಎರಡು ಘಟನೆಗಳು ನಿಮಗೆ ಹೇಳ್ತೀನಿ ನಾನು ಸ್ನೇಹಿತರೆ. ಮೊನ್ನೆ ತಾನೇ ನಮ್ಮ ಸ್ನೇಹಿತನ ಮನೆ ಒಂದು ಗೃಹ ಪ್ರವೇಶ ಇತ್ತು, ಒಂದು ಕನ್ನಡ ಭಾಷೆಯ ಕೃತಿಯ ಬಿಡುಗಡೆ ಕಾರ್ಯಕ್ರಮ. ಅದರದ್ದು ಒಂದು ಬ್ಯಾನರ್ ಕಟ್ಟಬೇಕಿತ್ತು. ಆ ಬ್ಯಾನರ್ ಕಟ್ಟೋದಕ್ಕೆ ಅಂತ ನಾನು ನಿಂತ್ಕೊಂಡಾಗ ನನ್ನ ಜೊತೆ ಬಂದಂತಹ ಆ ಟೆಂಟ್ ಹಾಕ್ತಾರಲ್ಲ, ಅದೆಲ್ಲ ಇವೆಂಟ್ ಮಾಡ್ತಾ ಇದಾರಲ್ಲ, ಅವ್ರು ಬಂದು ಸ್ವಲ್ಪ ಜೋ ಹೆಲ್ಪ್ ಮಾಡ್ರಪ್ಪ ಅಂತ ಅವ್ರು ಕರೆದಾಗ ಬರೋದಿಲ್ಲ. ಯಾಕೆ ಅಂತ ನೋಡಿದ್ರೆ ಅವ್ರು ಯಾರಿಗೂ ಕನ್ನಡ ಭಾಷೆ ಗೊತ್ತಿಲ್ಲ. ಒಂದು ಕನ್ನಡದ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮಕ್ಕೆ ಬ್ಯಾನರ್ ಕಟ್ಟೋದಕ್ಕೆ ಅಲ್ಲಿದ್ದಂಥ ಐದು ಆರು ಜನ ಇದ್ದವರು ಖಂಡಿತವಾಗಿ ಎಲ್ಲರೂ ಕೂಡ ಹೊರಭಾಷಿಗರು. ಅವ್ರು ಬಂದು ಕನ್ನಡದ ಬ್ಯಾನರ್ನ ಕಟ್ಟಿದ್ರು. ಯಾಕೆ ಇಲ್ಲಿ ಇವೆಂಟ್ ಮ್ಯಾನೇಜ್ ಮಾಡೋಂಥವ್ರಿಗೆ ಅಥವಾ ಒಂದು ಪೆಂಡಾಲ್ ಹಾಕೋಂಥವ್ರಿಗೆ ಅಥವಾ ಒಂದು ಮೈಕ್ ಮ್ಯಾನೇಜ್ ಮಾಡೋಂಥವ್ರಿಗೆ ಕನ್ನಡಿಗರು ಯಾಕೆ ಸಿಗೋದಿಲ್ಲ? ಯಾಕೆ ಆ ಸಣ್ಣ ಪುಟ್ಟ ಒಂದು ಕುರ್ಚಿ ಹಾಕುವ ಕೆಲಸಕ್ಕೂ ಕೂಡ ಬೇರೆ ಭಾಷೆಗಳನ್ನ ನಾವು ಅವಲಂಬಿಸಿದ್ದೀವಿ? ಇದು ಮೊನ್ನೆ ಮೊನ್ನೆ ತಾನೇ ನಡೆದದ್ದು ಗೆಳೆಯರೆ. ಮತ್ತೆ ಇನ್ನೊಂದು ಉದಾಹರಣೆ ಹೇಳ್ತೀನಿ. ಇಲ್ಲೇ ನಮ್ಮ ಎಂ ಜಿ ರೋಡಲ್ಲಿ, ಹಾಸನದ ಎಂ ಜಿ ರೋಡಲ್ಲಿ ನಮ್ಮ ಸ್ನೇಹಿತ ಒಬ್ಬ ಕಾರ್ ವಾಶ್ ಶೋರೂಮ್ ಇಟ್ಕೊಂಡಿದ್ದಾನೆ. ಆ ಕಾರ್ ವಾಶ್ ಮಾಡೋ ಜಾಗದಲ್ಲಿ ನಮ್ಮ ಕನ್ನಡ ಪರ ಸಂಘಟನೆಗಳು ಹೋಗಿ ನಾವು ಸ್ಟೇಡಿಯಮಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನೀವು ಇದಕ್ಕೆ ಅನುದಾನ ಕೊಡಬೇಕು ಅಥವಾ ದೇಣಿಗೆ ಕೊಡಬೇಕು ಅಂತ ಹೋಗಿ ಕೇಳಿದ್ದಾರೆ. ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಅಂತ ಆ ಸ್ನೇಹಿತ ಕೇಳಿದಾಗ, ಕನ್ನಡಿಗರಿಗೆ ಉದ್ಯೋಗವಿಲ್ಲ, ಹೊರಗಡೆಯವ್ರು ಬಂದು ಇಲ್ಲಿ ಉದ್ಯೋಗನ ಕಬ್ಜಾ ಮಾಡ್ತಾ ಇದ್ದಾರೆ, ಇದಕ್ಕೋಸ್ಕರ ನಾವು ಏನಾದ್ರು ಮಾಡಬೇಕು, ನೀವು ಇದಕ್ಕೆ ಸಹಕಾರ ಕೊಡಿ ಅಂತ ಕೇಳಿದಾನೆ. ಅದಕ್ಕೆ ನಮ್ಮ ಸ್ನೇಹಿತ ಏನು ಹೇಳಿದಾನೆ, ಒಂದು ಕೆಲಸ ಮಾಡಿ, ಹೆಂಗಿದ್ರು ನಮ್ಮ ಕನ್ನಡಿಗರಿಗೆ ಉದ್ಯೋಗ ಬೇಕಲ್ವ, ನನ್ನ ಕಾರ್ ಶೋರೂಮಲ್ಲೇ ಐದು ಜನ ಕೆಲಸಕ್ಕೆ ಬೇಕಾಗಿದ್ದಾರೆ, ನಾಳೆ ಬೆಳಗ್ಗೆ ಹೊತ್ತಿಗೆ ನಮ್ಮ ಕನ್ನಡಿಗರನ್ನೇ ಕರ್ಕೊಬನ್ನಿ, ಕೆಲಸಕ್ಕೆ ಸೇರಿಸಿ. ನೀವು ಒಂದು ಲಕ್ಷ ಏನು ದೇಣಿಗೆ ಕೇಳ್ತಾ ಇದ್ದೀರಾ, ಆ ದೇಣಿಗೆಯನ್ನು ಬೇಕಾದ್ರೆ ನಾನು ದುಪ್ಪಟ್ಟು ಕೊಡ್ತೀನಿ ಅಂತ ಒಂದು ಚಾಲೆಂಜಾಗಿ ಕಳಿಸಿದ್ದಾನೆ. ಬೆಳಗ್ಗೆ ಹೊತ್ತಿಗೆ ಆಯೋಜಕರು ಮತ್ತೆ ಬಂದೇ ಇಲ್ಲ. ಆದರೆ ಕಾರ್ಯಕ್ರಮ ಅಂತೂ ಅದ್ದೂರಿಯಾಗಿ ನಡೀತು. ಕನ್ನಡಿಗರಿಗೆ ಉದ್ಯೋಗವಿಲ್ಲ, ಹೊರಭಾಷಿಗರಿಗೆ ಉದ್ಯೋಗ ಇದೆ ಅಂತ. ಒಂದು ಸ್ಪ್ಯಾನರ್ ಹಿಡಿಯೋದು, ಒಂದು ವಾಶ್ ಗನ್ ಹಿಡಿಯೋದು, ಅಥವಾ ಒಂದು ಗುದ್ಲಿ ಹಿಡಿಯೋದು, ಒಂದು ನೇಗಿಲು ಹಿಡಿಯೋದು, ಇದೆಲ್ಲ ಕೆಲಸ ಅಲ್ಲ ಅಂತ ಕನ್ನಡಿಗರು ಯಾವಾಗ ತೀರ್ಮಾನ ಮಾಡಿದ್ದು? ಅಥವಾ ನಮ್ಮ ಶಿಕ್ಷಣ ವ್ಯವಸ್ಥೆ ಕನ್ನಡಿಗರು ಈ ಕೆಲಸಗಳನ್ನು ಮಾಡಬೇಕು, ಈ ಕೆಲಸಗಳನ್ನು ಮಾಡಬಾರದು ಅಂತ ನಿರ್ಧಾರ ಮಾಡಿ ನಮಗೆ ಶಿಕ್ಷಣ ಕೊಡ್ತಾ ಇದೆಯಾ? ನಮ್ಮ ಶಿಕ್ಷಣದ ಉದ್ದೇಶ ಏನಲ್ಲಿಗೆ? ಬಡತನ ಇದ್ರೆ ಮಾತ್ರ ಕೆಲಸ ಮಾಡ್ಬೇಕಾ? ಮೊನ್ಮೊನ್ನೆ ತಾನೇ ಮೇ ಒಂದನೇ ತಾರೀಕು ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡಿದ್ದೀವಿ. ಒಬ್ಬ ಕಾರ್ಮಿಕನಿಗೆ ಇರಬೇಕಾದಂಥ ಗುಣಲಕ್ಷಣಗಳೇನು? ವಿದ್ಯಾಭ್ಯಾಸಕ್ಕೂ ತಾನು ಮಾಡುವ ಕೆಲಸಕ್ಕೂ, ಅಂದರೆ ನಾವೇ ಹೇಳ್ತಾ ಇರೋದು ಗಮನ ಇಟ್ಟು ಕೇಳಿ, ಬೇಸಿಕ್ ಕೆಲಸಗಳು. ಒಂದು ಸಣ್ಣ ಕೆಲಸ ಮಾಡಬೇಕು, ಒಂದು ಸಣ್ಣ ಒಂದು ಕಿಟಕಿ ಸ್ಕ್ರೂ ಹಾಕಬೇಕು ಅಂತಂದ್ರೆ ನಾವು ಬಿಹಾರದ ಹತ್ರ ಹೋಗ್ಬೇಕು, ಒಬ್ಬ ಕಾರ್ಪೆಂಟರ್ ಕೆಲಸ ಮಾಡಬೇಕು ಅಂತಂದರೆ. ಒಂದು ನೆಲದಲ್ಲಿ ಏನೋ ಸ್ವಲ್ಪ ಸಣ್ಣದಾಗಿ ಏನೋ ಕಿತ್ತೋಗಿದೆ, ಅದು ಹಾಕಪ್ಪ ಅಂತಂದ್ರೆ ಇನ್ನೊಬ್ಬನ ಹತ್ರ ಹೋಗ್ಬೇಕು. ನೀವು ಇವತ್ತು ಇವತ್ತು ಕೂಡ ಯಾವುದಾದ್ರು ಒಂದು ಕಟ್ಟುತ್ತಿರುವ ಬಿಲ್ಡಿಂಗ್ ಪಕ್ಕ ಹೋಗಿ ನಿಂತ್ಕೊಂಡು ನೋಡಿ ನಿಮಗೆ ಎಷ್ಟು ಜನ ಹೊರಭಾಷಿಗರು ಸಿಗ್ತಾರೆ ಅಂತ. ಯಾಕೆ ನಮ್ಮವ್ರಿಗೆ ಏನಾಗಿದೆ? ಇಲ್ಲ ಸ್ವಲ್ಪ ಏನಾದ್ರು ಅಡ್ಡಾಡಬೇಕು ಅನ್ನೋಂಗಿದ್ರೆ ಸಕಲೇಶ್ಪುರ, ಚಿಕ್ಕಮಗಳೂರು, ಮೂಡಿಗೆರೆ ಸೈಡ್ ಹೋಗಿ ಬನ್ನಿ, ಕಾಫಿ ತೋಟದಲ್ಲಿ ಎಷ್ಟು ಜನ ಹೊರಭಾಷಿಗರು ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ನಮ್ಮವ್ರು ಕೆಲಸ ಮಾಡ್ತಾ ಇಲ್ಲ? ಅಷ್ಟು ಜನಕ್ಕೆ ಉದ್ಯೋಗ ಇದೆಯಾ ಹಾಗಾದರೆ? ಸ್ನೇಹಿತರೆ, ನಿಜಕ್ಕೂ ಈ ಸಮಯದಲ್ಲಿ ಜನಗಣತಿ ನಡೆಯುವ ಸಮಯದಲ್ಲಿ, ಜಾತಿ ಗಣತಿ ಸಮೀಕ್ಷೆ ಇವೆಲ್ಲ ನಡೀತಕ್ಕಂಥ ಸಮಯದಲ್ಲಿ ಬಹಳ ಗಂಭೀರವಾಗಿ ಮತ್ತೊಮ್ಮೆ ಯೋಚನೆ ಮಾಡಬೇಕಾದ ವಿಷಯ ಅಂತಂದರೆ ಈ ಭಾಷಾ ಗಣತಿ ಆಗಬೇಕು ಅಂತ. ಈ ಭಾಷಾ ಗಣತಿ ಯಾಕೆ ಆಗಬೇಕು ಅನ್ನೋದನ್ನು ನಾವು ಬಹಳ ವಿಸ್ತಾರವಾದ ವಿಷಯದಲ್ಲಿ ಗಮನಿಸಬೇಕಾಗತ್ತೆ. ಕನ್ನಡಿಗರ ಭಾಷೆ, ಕನ್ನಡಿಗರು ಯಾವ ಸ್ಥಾನಮಾನದಲ್ಲಿದ್ದಾರೆ, ಕನ್ನಡ ಭಾಷೆ ಮಾತಾಡ್ತಾ ಇರ್ತಕ್ಕಂಥವ್ರು ಯಾವ ರೀತಿಯ ಆಲೋಚನೆಯಲ್ಲಿದ್ದಾರೆ, ಇವನ್ನೆಲ್ಲ ನೋಡಬೇಕು ಅನ್ನಂಗಿದ್ರೆ ಖಂಡಿತವಾಗಿಯೂ ಕೂಡ ಭಾಷಾ ಗಣತಿ ಕೂಡ ಆಗಬೇಕಾಗತ್ತೆ. ನಾವೇನು ಆರೂವರೆ ಕೋಟಿ ಕನ್ನಡಿಗರಿದ್ದೀವಿ ಅಂತ ಹೇಳ್ತೀವಲ್ಲ, ನಿಜಕ್ಕೂ ಆರೂವರೆ ಕೋಟಿ ಕನ್ನಡಿಗರು ನಾವಿದ್ದೀವಾ? ಅಥವಾ ಬೇರೆ ಎಷ್ಟು ಭಾಷಿಗರು ಕನ್ನಡಕ್ಕೆ ಬರ್ತಾ ಇದ್ದಾರೆ, ಅವರೆಲ್ಲ ಏನು ಕೆಲಸ ಮಾಡ್ತಾ ಇದ್ದಾರೆ, ಆ ಕೆಲಸ ನಾವು ಮಾಡ್ಲಿಕ್ಕೆ ಆಗೋದಿಲ್ವಾ? ಇದೆಲ್ಲ ಯೋಚನೆ ಮಾಡೋಕ್ಕಾದ್ರೆ ನಾವೊಂದು ಭಾಷಾ ಗಣತಿ ಬೇಕೇ ಬೇಕಾಗತ್ತೆ. ಇಲ್ಲ ಅಂತಂದರೆ ಈ ರೀತಿ ಸೋನು ನಿಗಮ್ನಂತಹ ಈ ಪ್ರವೃತ್ತಿಗಳನ್ನು ನಾವು ಸಹಿಸ್ಕೊಳ್ಳೇಬೇಕಾಗತ್ತೆ. ಅಲ್ಲ, ಈ sonu nigam ವಿಚಾರಕ್ಕೆ ಬರೋದಾದರೆ ಆ ಪುಣ್ಯಾತ್ಮ ಅದ್ಭುತವಾದ ಅವಕಾಶಗಳನ್ನು ತನ್ನ ಒಡಲಲ್ಲಿ ಇಟ್ಕೊಂಡು ಫೀಲ್ಡಿಗೆ ಬಂದಂಥವನು. ಎಷ್ಟೆಲ್ಲ ಅವಕಾಶಗಳು ಕೊಡುತ್ತೆ, ಬಾಲಿವುಡ್ ಕೊಟ್ಟಿದೆ, ಭಾರತ ದೇಶದ ಅದಷ್ಟೂ ಭಾಷೆಗಳು ಕೂಡ ಅವನಿಗೆ ಅವಕಾಶ ಕೊಟ್ಟಿದೆ. ಅದರಲ್ಲಿ ಸಿಂಹಪಾಲು ಕನ್ನಡದ್ದೇ ಇರಬೇಕು, ಇರಬೇಕು ಏನು ಕನ್ನಡದ್ದೇನೆ. ಏನಿಲ್ಲ ಅಂತಂದ್ರೆ ಆರುನೂರು ಏಳ್ನೂರು ಹಾಡುಗಳನ್ನು ಅವನು ಕನ್ನಡದಲ್ಲಿ ಹಾಡಿದಾನೆ. ಅಂತಹ ಒಬ್ಬ ಹಾಡುಗಾರ, ಕಲಾವಿದ ಅನ್ನೋದಕ್ಕೆ ಸ್ವಲ್ಪ ಹಿಂಜರಿಕೆ ಆಗುತ್ತೆ. ಈ ಹಾಡುಗಾರ ಇದಾನಲ್ಲ, ಈ ಹಾಡುಗಾರನಿಗೆ ಒಂದು ಸಣ್ಣ ರೀತಿಯ ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ಇಲ್ಲ. ಸೆನ್ಸಿಬಿಲಿಟಿ ಅನ್ನುವ ಪದದ ಅರ್ಥವೇ ಗೊತ್ತಿಲ್ಲದಂಥವ್ರು ಹೇಗೆ ಸ್ವಾಮಿ ಹಾಡು ಹೇಳೋಕ್ಕೆ ಸಾಧ್ಯ ಆಗುತ್ತೆ? ಈ ಹಿಂದೆನೂ ಕೂಡ ಗಾಯಕರುಗಳಿದ್ರು, ಹಾಡುಗಾರರಿದ್ರು, ಕಲಾವಿದರಿದ್ರು. ಅವ್ರು ನೋಡಿ ಈ ಥರ ಏನೂ ಕಲೀಲಿಲ್ಲ. ಇವನು ಸಾಲಲ್ಲಿ ಬಂದಂಥ ಸಮಸ್ಯೆನೇ ಆ ರೀತಿ ಇದೆ. ಇವನ ಜೊತೆ ಇನ್ನೂ ಕೆಲವು ಹೆಸರುಗಳನ್ನು ಹೇಳ್ಬೋದು. ಅಭಿಜಿತ್ ಅಂತ ಒಬ್ಬ ಇದ್ದ, ಒಳ್ಳೆ ಕಂಠ ಇದ್ರೆ ಮಾತ್ರ ಸಾಲದು, ಒಳ್ಳೆ ಸಂಸ್ಕೃತಿ ಸಂಸ್ಕಾರ ಕೂಡ ಇರಬೇಕಾಗತ್ತೆ. ಅಭಿಜಿತ್ ಅನ್ನೋನು ತನ್ನ ಕೈಯಾರೆ ತನ್ನ ಕರಿಯರ್ನ ನಾಶ ಮಾಡ್ಕೊಂಡಂತವನು. ಅದ್ರ ಜೊತೆಗೆ ಇವನಿಗಿಂತ ಸ್ವಲ್ಪ ಸೀನಿಯರ್ ಅಂದ್ಕೊಂಡ್ ಅಂದ್ಕೊಂಡಂತಹ ಈ ಕುಮಾರ್ ಸಾನು ಅಂತಕ್ಕಂಥ ಒಬ್ಬನು ಬೆಂಗಾಳಿ ಬಾಬು, ಅವನು ಅವನು ಬೇರೆ ಬೇರೆ ಏನೇನೋ ಕರ್ಕಂತಾನೆ. ನಾನು ಕಿಶೋರ್ ಕುಮಾರ್ಗಿಂತ ಭಾಳ ದೊಡ್ಡ ಸಿಂಗರ್ ಅಂತ ಕೇವಲ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಡೋತ್ತಿಗೆ ಅವನು ಇವತ್ತು ಮೂಲೆ ಗುಂಪಾಗಿ ಹೋಗಿದ್ದಾನೆ. ನೆನಪಿರಲಿ ಸ್ನೇಹಿತರೆ, ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಪಿ ಬಿ ಶ್ರೀನಿವಾಸ್ ಆಗಿರ್ಬೋದು, ಮೊಹಮ್ಮದ್ ರಫಿ ಆಗಿರ್ಬೋದು, ಕಿಶೋರ್ ಆಗಿರ್ಬೋದು, ಮಹೇಂದ್ರ ಕುಮಾರ್ ಆಗಿರ್ಬೋದು, ಲತಾ ಮಂಗೇಶ್ಕರ್ ಆಗಿರ್ಬೋದು, ಎಷ್ಟು ಜನ ಬೇಕಾದ್ರೆ ನೀವು ಹಾಡುಗಾರ ತಗೊಳ್ಳಿ ನೀವು, ಅವರು ತಮ್ಮ ಕಟ್ಟ ಕಡೆ ಉಸಿರು ಇರೋ ತನಕ ಇವತ್ತಿನ ಎಸ್ ಜಾನಕಿ ಅವರು ತಗೋಬೋದು ನೀವು ಬೇಕಿದ್ರೆ, ಚೈತ್ರ ಅವರು ತಗೊಬೋದು, ಎಷ್ಟು ಜನಗಳನ್ನು ನೀವು ಹೆಸರು ತಗೊಂಡ್ರೆ ಅವರೆಲ್ಲ ತಮ್ಮ ಸೆನ್ಸಿಬಿಲಿಟಿಯ ಕಾರಣಕ್ಕೋಸ್ಕರನೇ ತನ್ನ ಉಸಿರು ಇರುವ ತನಕನೂ ಕೂಡ ಅವರು ಹಾಡನ್ನು ಹಾಡಿದ್ದಾರೆ. ಆ ಕ್ಷೇತ್ರದಲ್ಲಿ ತಮ್ಮ ಅಸ್ತಿತ್ವವನ್ನು ಸ್ಥಾಪಿಸ್ಕೊಂಡಿದ್ದಾರೆ. ಆ ಕ್ಷೇತ್ರಕ್ಕೆ ಎಷ್ಟು ಕೊಡುಗೆ ಕೊಡಬೇಕಾಯ್ತೋ ಅಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಆದರೆ ಇವರಿಗೆಲ್ಲ ಬಂದಿರೋದು ಏನ್ರಿ ರೋಗ? ಸಂಗೀತ ಕ್ಷೇತ್ರವನ್ನು ಇನ್ನು ಎಷ್ಟರ ಮಟ್ಟಿಗೆ ಎತ್ತರಕ್ಕೆ ತಗೊಂಡೋಗ್ಬೇಕು ಆ ವಿಷಯ ಒಂದು ಒಂದು ಬಿಟ್ಟು ಇನ್ನೆಲ್ಲ ವಿಚಾರಗಳನ್ನು ಇವರು ಮಾತಾಡ್ತಾರೆ. ಈ ಪೆಹಲ್ಗಾವ್ಗೆ ಕನ್ನಡಿಗರನ್ನ ಹೋಲಿಸ್ತಕ್ಕಂಥ ಈ ಉದ್ದಟತನ ಇದೆಯಲ್ಲ, ಈ ಸೋನು ನಿಗಮ್ನ ಉದ್ದಟತನ ಇದೆಯಲ್ಲ, ಇದು ಕೇವಲ sonu nigam ಒಬ್ಬನ ಉದ್ದಟತನವಲ್ಲ. ಈಗೆಲ್ಲರೂ ಕೂಡ ಉತ್ತರ ಭಾರತದವರಾಗಿರ್ಬೋದು ಅಥವಾ ಬೇರೆ ಎಲ್ಲೇ ಆಗಿರ್ಬೋದು, ಅವರು ಬಂದು ಕನ್ನಡ ಕರ್ನಾಟಕದಲ್ಲಿ ಜೀವನ ಮಾಡ್ತಾರೆ ಅಥವಾ ಕರ್ನಾಟಕದಲ್ಲಿ ನಾವೇನೋ ಮಾಡ್ತೀವಿ ಅನ್ನುವಾಗ ಕನ್ನಡಕ್ಕೆ ಕರ್ನಾಟಕಕ್ಕೆ ಕೊಡಬೇಕಾದಂಥ ಕನಿಷ್ಠ ಗೌರವವನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಅದರಲ್ಲಿ ಯಾವ ತಪ್ಪು ಕೂಡ ಇಲ್ಲ. ಕೆಲಸ ಇಲ್ದದ್ದರಿಗೆ ಕೆಲಸ ಕೊಡ್ತೀವಿ ನಾವು. ನಾವು ಕೆಲಸ ಇಲ್ದಂಗೆ ಕೂತಿದ್ದೀವೋ ಇಲ್ವೋ ಅದನ್ನು ಮತ್ತೆ ನಾವು ಹೇಳಿದ್ವಲ್ಲ, ಭಾಷಾ ಸಮೀಕ್ಷೆ ಮುಖಾಂತರನೇ ಗೊತ್ತಾಗಬೇಕು ಅದು. ಆದರೆ ನಮ್ಮೂರಿಂದ ಏನಾದ್ರು ಪಡ್ಕೊಂಡಿದ್ದಾಗ, ನಮ್ಮ ನೆಲದ ನೀರನ್ನು ಕುಡಿದಾಗ ಅಟ್ಲೀಸ್ಟ್ ಅದಕ್ಕೋಸ್ಕರನಾದ್ರು ಅವರು ಕೃತಜ್ಞರಾಗಿರ್ಬೇಕಾಗತ್ತೆ. ಮಾತಾಡುವಾಗ ಸೆನ್ಸಿಬಿಲಿಟಿ ಇಟ್ಕೊಬೇಕಾಗತ್ತೆ. ಇದನ್ನೆಲ್ಲ ಗಮನಿಸ್ತಾ ಸ್ನೇಹಿತರೆ, ನಾವು ಒಂದು ಈ ಸೋನು ನಿಗಮ್ನಂತಹ ಉತ್ತರ ಭಾರತದ ಬಹುತೇಕ ಈ ಪಾಳೆಗಾರಿಕೆ ಮನಸ್ಥಿತಿ, ನಮ್ಮದು ಮಾತ್ರ ಭಾಷೆ ಅಂತ. ಸ್ನೇಹಿತರೆ, ಈ ನೆನಪು ಈ ಕ್ಷಣದಲ್ಲಿ ನನಗೆ ಇನ್ನೊಂದು ನೆನಪಿಗೆ ಬರೋದೇನು ಅಂತಂದರೆ ವಿಶಾಲ್ ಗಲ್ರಾನಿ. ನೀವು ಬಹುಶಃ ಇಂಡಿಯನ್ ಐಡಲ್ ನೋಡೋದಾದ್ರೆ ನಿಮಗೆ ಗೊತ್ತಿರುತ್ತೆ. ಒಂದು ಪ್ಯಾನಲ್ ಚರ್ಚೆ ನಡೆಯುವಾಗ, ಡಿಸ್ ಇದು ಜಡ್ಜ್ಮೆಂಟ್ ನಡೆಯುವಾಗ ಅವ್ರ ಪಕ್ಕ ಕೂತಿರ್ತಕ್ಕಂಥ ನೇಹ ಕಕ್ಕರು ಬಂದ ಕಂಟೆಸ್ಟೆಂಟಿಗೆ ಹೇಳ್ತಾಳೆ, ನೀವು ಹಿಂದಿ ಹಾಡನ್ನು ಹಾಡಿ, ನಿಮ್ಮ ಭಾಷೆ ನಿಮಗೆ ಅರ್ಥ ಆಗೋದಿಲ್ಲ, ನಾವು ಜಡ್ಜ್ಮೆಂಟ್ ಕೊಡೋಕ್ಕಾಗಲ್ಲ ಅಂತ. ಆ ವಿಶಾಲ್ ಗಲ್ರಾನಿ ಅದಕ್ಕೆ ನೇಹಾ ಕಕ್ಕರ್ಗೆ ಸರಿಯಾಗಿ ತಪರಾಕಿ ಕೊಡ್ತಾನೆ. ನೋಡಮ್ಮ, ಹಾಡಿಗೆ ಭಾಷೆ ಇಲ್ಲ, ಇನ್ನು ನಾವು ಭಾರತದಲ್ಲಿ ಬದುಕ್ತಾ ಇದ್ದೀವಿ, ಅವನು ಗೊತ್ತಿರ್ತಕ್ಕಂಥ ಭಾಷೆಯಲ್ಲಿ ಅವನು ಹಾಡು ಹೇಳ್ತಾನೆ, ಅವನು ತನಗೆ ಗೊತ್ತಿರ್ತಕ್ಕಂಥ ಭಾಷೆಯಲ್ಲಿ ಹಾಡು ಹೇಳ್ತಾನಲ್ಲ, ಆ ಭಾಷೆ ಬೇಕಾದ್ರೆ ನೀನೋ ಕಲ್ತ್ಕೊಂಬ, ಅವಾಗ ಮೇಲೆ ನೀನು ಜಡ್ಜ್ಮೆಂಟ್ ಕೊಡು ಅಂತ ಹೇಳ್ತಾನೆ. ಅಂತಹ ಸೂಕ್ಷ್ಮತೆ ಇರತಕ್ಕಂಥ ವಿಶಾಲ್ ಗಲ್ರಾಣಿ ಅಂತವರು ಕೂಡ ಬಾಲಿವುಡ್ನಲ್ಲಿ ಇಂದಿಗೂ ಕೂಡ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸ್ಕೊಂಡಿದ್ದಾರೆ. ಯಾವ ಕಾರಣಕ್ಕೋಸ್ಕರ? ಆ ಸೆನ್ಸಿಬಿಲಿಟಿ ಇರೋ ಕಾರಣಕ್ಕೋಸ್ಕರ. ನಮ್ಮದು ಬಹುತ್ವದ ಭಾಷೆ. ಭಾರತ ಕೇವಲ ಹಿಂದಿಯ ಭಾರತ ಅಲ್ಲ ಇದು. ಇದು ಕನ್ನಡದ ಭಾರತ, ಇದು ತಮಿಳಿನ ಭಾರತ, ಇದು ತೆಲುಗಿನ ಭಾರತ, ಇದು ತುಳುವಿನ ಭಾರತ, ಕೊಡವರ ಭಾರತ. ಈ ಭಾರತ ಅಂತಂದ್ರೆ ಅರ್ಥ ಮಾಡ್ಕೊಳ್ಳೋದು ನೀವು ಅಂದ್ಕೊಂಡಷ್ಟು ಸುಲಭ ಅಲ್ಲ ಸ್ನೇಹಿತರೆ. ಈ ಎಲ್ಲ ಕಾರಣಗಳಿಗೋಸ್ಕರ ಈ sonu nigam ಅನ್ನುವ ವ್ಯಕ್ತಿಯ ಮೂಲಕ ಇಡೀ ಉತ್ತರ ಭಾರತದ ಅದಷ್ಟು ಏನು ಹೇರಿಕೆ ಇದೆಯಲ್ಲ, ಅದಷ್ಟು ಹೇರಿಕೆಗೆ ನಾವು ಸರಿಯಾದ ಏಟನ್ನು ಕೊಡಬೇಕಾಗುತ್ತೆ. ಅದನ್ನೆಲ್ಲ ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ವಿಶೇಷವಾಗಿ ಕನ್ನಡ ಚಿತ್ರರಂಗ ಮತ್ತು ಈ ಈವೆಂಟ್ ಎಲ್ಲ ಮಾಡ್ತಾರಲ್ಲ, ಈವೆಂಟ್ ಮ್ಯಾನೇಜರ್ಸ್ ಇದ್ದಾರಲ್ಲ, ಅವರು ಇಂತಹ ವ್ಯಕ್ತಿಗಳನ್ನು ಕರೆದು ಆಡಿಸೋದಕ್ಕಿಂತ ಮುಂಚೆ ಅವರು ತಮ್ಮ ಸೂಕ್ಷ್ಮತೆಯನ್ನು ಕಾಪಾಡ್ಕೋಬೇಕಾಗತ್ತೆ. ಇದಷ್ಟೇ ನಾವು ನಮ್ಮ ಕನ್ನಡಿಗರಿಗೆ, ನಮ್ಮ ನೆಲಕ್ಕೆ ನಾವು ಕೊಡಬೇಕಾದಂಥ ಗೌರವ. ಇಷ್ಟನ್ನು ಹೇಳ್ತಾ ಈ ವಿಡಿಯೋ ಮುಗಿಸ್ತೀವಿ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.